Hi friends, welcome to my channel Rekha daily vlogsಗೆ ನಿಮಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಒಂದು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇವಾಗ ಮದುವೆಗೆ ಹೊರಟಿದ್ವಿ, ನಮ್ಮ ಭಾವನ ಮಗಳದು. ಇಲ್ಲಿಂದ ನಾವು ಕ್ಯಾಬಲ್ಲಿ ಹೊರಟಿದ್ದೀವಿ. ನನ್ನ ನಾದಿನಿ, ನಮ್ಮ ಅಕ್ಕ, ಸಿಂಚು, ಕವನ ಎಲ್ಲ. ಇನ್ನು ನನ್ನ ಮಕ್ಕಳು ಮತ್ತು ನಮ್ಮ ಭಾವ, ನಮ್ಮ ಮನೆಯವರು ಎಲ್ಲ ನಮ್ಮ ಕಾರಲ್ಲಿ ಬರ್ತಾಯಿದ್ದಾರೆ. ನೋಡಿ ಎಲ್ಲಿ ಬರ್ತಾಯಿದ್ದಾರೆ. ನಾವು ಹಂಗೆ ಹಿಂದೆ ಮುಂದೆ ಹೋಗ್ತಾಯಿದ್ವಿ. ಸೊ ಚೌಟ್ರಿ ತಲುಪಿದ್ದೀವಿ. ಬಂದಾಯಿತು. ಫಸ್ಟು ಟಿಫನ್ ಮುಗಿಸ್ಕೊಂಬಿಡಿ, ಮುಹೂರ್ತಕ್ಕೆ ಇನ್ನೂ ಟೈಮ್ ಇದೆ ಅಂತ ಹೇಳಿದ್ರು ಅಂದ್ಬಿಟ್ಟು ಮೊದಲು ಟಿಫನ್ ಮುಗಿಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಚೆನ್ನಾಗಿತ್ತು ತಿಂಡಿ. ನೈಟ್ ರಿಸೆಪ್ಷನಿಗೆ ನಾವು ಬಂದಿರಲಿಲ್ಲ, ಸ್ವಲ್ಪ ನಮ್ಗೆ ಬೇರೆ ಏನೋ ಕೆಲಸ ಇತ್ತು. ಸೊ ಮುಹೂರ್ತಕ್ಕೆ ಹೋಗ್ಬಿಡೋಣ, ಫ್ಯಾಮಿಲೀಸ್ಗೆ ಮುಹೂರ್ತಕ್ಕೆ ಹೋಗೋದೇ ಬೆಸ್ಟು. ಗಣೇಶ ತುಂಬ ಚೆನ್ನಾಗಿರ್ತದೆ. ಇವಾಗ ತಿಂಡಿ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಹುಡುಗಿನ ಮಾತಾಡಿಸ್ಕೊಂಡು ಬಂದು ಕೂತ್ಕೊಂಡಿದ್ದೀವಿ. ಅಲ್ಲಿ ಗೌರಿ ಪೂಜೆ ನಡೀತಾ ಇದೆ. ಮತ್ತು ಇವಾಗ ಕರ್ಕೊಂಡು ಬರ್ತಾ ಇದ್ದಾರೆ. ಅಗ್ನಿ ಸಾಕ್ಷಿ ಪೂಜೆ ಮಾಡಿಸ್ತಾ ಇದ್ದಾರೆ. ಮೊದಲು ತವ್ರ ಮನೆ ತಾಳಿಯನ್ನು ಕಟ್ಟಿಸ್ತಾ ಇದ್ದಾರೆ ಫ್ರೆಂಡ್ಸ್. ಆಮೇಲೆ ಗಂಡಿನ ಕೈಲಿ ತಾಳಿ ಕಟ್ಟಿಸ್ತಾರೆ. ತುಂಬ ಚೆನ್ನಾಗಿತ್ತು ಈ ದೃಶ್ಯನ ನೋಡೋಕ್ಕೆ. ಇನ್ನು ಮುಹೂರ್ತ ಮಾಡ್ತಾಯಿದ್ದೀವಿ. ನನ್ನ ಚಿಕ್ಕ ಮಗ, ನಮ್ಮ ಅಕ್ಕನ ಮಗ.
ಅವ್ರ ಮನೆಯವರಿಗೆ ಅವಳು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ಲು ನಮ್ಮನ್ನು, ಎಲ್ಲ ಹೇಳ್ತಾಯಿದ್ಲು, ಚಿಕ್ಕ ಮಗ, ಚಿಕ್ಕ ತಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ ಅಂತ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ಲು. ಹಿಂದೆ ನನ್ನ ನಾದಿನಿ ಚಿಕ್ಕ ಮಗಳಿದ್ದಾಳೆ, ಅಕ್ಕ ಭಾವನೂ ಅಲ್ಲೇ ಇದ್ದಾರೆ.
ಅವ್ರು ನಮ್ಮಮ್ಮ, ಅಣ್ಣ ಮಗಳು.
ನೈಟ್ ರಿಸೆಪ್ಷನ್ಗೆ ಹೋಗದೆ ಇಲ್ದಿರೋದ್ರಿಂದ ನಾವು ಅಲ್ಲೇ ಮುಹೂರ್ತದಲ್ಲೇ ಗಿಫ್ಟ್ ಕೊಡಬೇಕಾಯ್ತು. ಅಲ್ಲೇ ಕೊಟ್ಬಿಟ್ಟು ನಾವು ಬಂದುಬಿಟ್ವಿ ಹೊರಗಡೆ. ಊಟ ಮುಗಿಸ್ಕೊಂಡು ಬರೋಣ, ಆಮೇಲೆ ಮತ್ತೆ ಮಾತಾಡ್ಸೋಣ ಅಂತ.
ಹಿಂಗೆ ಕಂಟಿನ್ಯೂ ಇಟ್ಟಿದ್ದೀನಿ.
ನನ್ನ ನಾದಿನಿ ಮಗಳು ಚಿಕ್ಕವಳು. ನಮ್ಮ ಅಕ್ಕ ಭಾವ ಅವ್ರದ್ದು ಮುಹೂರ್ತ ಮುಗಿಸಿದ್ರೆ ಮುಗೀತು ಅಂದ್ಕೊಂಡೆ. ಮಧ್ಯದಲ್ಲಿ ಇನ್ನೂ ನಮ್ಮ ಹುಡುಗಿ ಕವನನು ನನ್ನ ದೊಡ್ಡ ಮಗ ಇನ್ನೂ ಮುಹೂರ್ತ ಮಾಡಿಲ್ಲ, ಅವರು ಅಲ್ಲಿಗೆ ಎಂಟ್ರಿ ಆಗ್ತಾರೆ ಇವಾಗ. ಕ್ಯೂನಲ್ಲಿ ಬರೋದು ಬಿಟ್ಟು ಅಲ್ಲಿಂದ ಹಂಗೆ ಜಂಪ್ ಆಗಿಬಿಟ್ಟಿದ್ದಾರೆ. ಸೊ ಇಲ್ಲಿ ಬಂದರು ನೋಡಿ. ಇವ್ರದ್ದು ಮುಹೂರ್ತ ಮುಗಿಸಿದ್ಬಿಟ್ರೆ ಆಮೇಲೆ ಹೊರಗಡೆ ಹೋಗೋದು, ಊಟ ಮುಗಿಸ್ಕೊಳ್ಳೋಣ ಆಮೇಲೆ ಅಂತ. ಇಬ್ಬರು ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಕೊಂಡು ಒಳ್ಳೆ ಮ್ಯಾಚಿಂಗ್ ಆಗಿಬಿಟ್ಟಿದ್ರು. ಒಳ್ಳೆ ಫೋಟೋಶೂಟ್ಗಳು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿಗೆ ಮುಹೂರ್ತ ಮುಗೀತು ಫ್ರೆಂಡ್ಸ್. ನೆಕ್ಸ್ಟು ಊಟಕ್ಕೆ ಬಂದುಬಿಟ್ವಿ. ಊಟ ಮುಗಿಸ್ಕೊಂಡು ಚೆನ್ನಾಗಿತ್ತು ಊಟ. ಇಲ್ಲಿ ಗಂಡು ಹೆಣ್ಣದು ಡ್ಯಾನ್ಸ್ ಇದು ನಡೆಸ್ತಾಯಿದ್ರು, ಆರತಿ ಮಾಡಿ ಒಳಗೆ ಕರ್ಕೊಳ್ಳೋದಕ್ಕೆ. ಚೆನ್ನಾಗಿತ್ತು. ಓಕೆ, ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಅವ್ರು ನಮ್ಮ ಚಿಕ್ಕ ಮಾವ. ಬಿಳಿ ಕೂದಲವ್ರನ್ನೆಲ್ಲ ಏನು ವಿಡಿಯೋ ಮಾಡ್ತೀಯ ಬಿಡವ ಅಂತ ಕಾಮಿಡಿ ಮಾಡ್ತಾಯಿದ್ದಾರೆ. ಸೊ ಎಲ್ಲ ಮುಗೀತು, ಫೋಟೋಸ್ ತೊಗೋತಾ ಇದ್ವಿ. ಸಿಂಚನ ನೋಡಿ ನನ್ನ ಔಟ್ಲುಕ್ ತೋರ್ಸಮ್ಮ ಅಂತ ಫ್ರಾಕ್ ಹಿಡ್ಕೊಂಡು ನಿಂತಿದ್ದಾಳೆ. ಇನ್ನು ಇವಳು ಸುಮ್ಮನೆ ಇರ್ತಾಳ, ಇವಳು ನನ್ನೂ ತೋರಿಸು ಅಂತ. ಇಲ್ಲಿಗೆ ಮುಗೀತು. ಫೋಟೋಸ್ ಎಲ್ಲ ತಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.